ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಜನ್ಮಗತಗತಿಚಾರಣಂ ಭವಿಷ್ಯಂತಂ ಜ್ಯೋತಿರ್ವಿದ್ಯಾನಂ ಸಮಸ್ತ ಪುರಹಿತಾನಾಂ ಲಿಖ್ಯತೆ ಶಾಸ್ತ್ರಪುರಾಣಾಂ. ಸಮಸ್ತ ಕನ್ನಡ ನಾಡಿನ ಜನತೆಗೆ ಜ್ಯೋತಿಷಿಗಳು, ಪುರೋಹಿತರು ಹಾಗೂ ಕೌಡಶಾಸ್ತ್ರ ತಜ್ಞರಾಗಿರ್ತಕ್ಕಂಥ sharan shastri ಮಾಡತಕ್ಕಂಥ ಹೃದಯಪೂರ್ವಕ ನಮಸ್ಕಾರಗಳು. ಎಲ್ಲರೂ ಹೇಗಿದ್ದೀರಿ? ಚೆನ್ನಾಗಿದ್ದೀರಿ ಅಂತ ಭಾವಿಸ್ತಾ ಇಂದಿನ ಸಂಚಿಕೆಯನ್ನು ಪ್ರಾರಂಭಿಸೋಣ. ನಾವು ವಾರಗಳ ಫಲಗಳನ್ನು ಹಿಂದಿನ ಸಂಚಿಕೆಯಲ್ಲಿ ನೋಡಿದ್ವಿ. ಯಾವ ವಾರದಂದು ಮನುಷ್ಯ ಹುಟ್ಟಿದ್ರೆ ಯಾವ ರೀತಿಯಂಥ ಗುಣ ಸ್ವಭಾವ ಇರುತ್ತೆ ಅಂತಕ್ಕಂಥ ವಿಚಾರದ ಬಗ್ಗೆ ಒಂದಿಷ್ಟು ಮಾಹಿತಿಗಳನ್ನು ಹಿಂದಿನ ಸಂಚಿಕೆಯಲ್ಲಿ ತಿಳ್ಕೊಂಡಿದ್ವಿ. ಇಂದಿನ ಸಂಚಿಕೆಯಲ್ಲಿ ನಾವು ಯಾವ ನಕ್ಷತ್ರದಲ್ಲಿ ಜನನವಾದರೆ ಯಾವ ರೀತಿಯಾದಂಥ ಫಲಗಳನ್ನು ಹೊಂದಬಹುದು ಅಂತಕ್ಕಂಥ ವಿಚಾರ ನೋಡೋಣ. ಅಂದರೆ 27 ನಕ್ಷತ್ರಗಳು, ಯಾವ್ಯಾವ ನಕ್ಷತ್ರದಲ್ಲಿ ಹುಟ್ಟಿರ್ತಕ್ಕಂಥ ವ್ಯಕ್ತಿಯ ಸ್ವಭಾವ, ಗುಣಗಳು ಹಾಗೂ ಫಲಗಳು ಯಾವ ರೀತಿಯಾಗಿರುತ್ತೆ. ಉದಾಹರಣೆಗೆ ಅಶ್ವಿನಿ ನಕ್ಷತ್ರದಲ್ಲಿ ಹುಟ್ಟಿರ್ತಕ್ಕಂಥ ವ್ಯಕ್ತಿಯ ಗುಣ ಸ್ವಭಾವ ಏನು, ಮತ್ತೆ ಒಂದು ನಕ್ಷತ್ರಕ್ಕೆ 4 ಪಾದಗಳು ಅಂದ್ರೆ ಚರಣ ಅಂತ ಹೇಳ್ತೀವಿ, ಪ್ರಥಮ, ದ್ವಿತೀಯ, ತೃತೀಯ, ಚತುರ್ಥ ಅಂತ ಹೇಳಿ. ಅಂತಹ ಚರಣಗಳಲ್ಲಿ ಹುಟ್ಟಿರ್ತಕ್ಕಂಥ ಫಲ ಹೇಗಿರುತ್ತೆ ಹಾಗೂ ಆ ಒಂದು ನಕ್ಷತ್ರದವರಿಗೆ ಇರತಕ್ಕಂಥ ಕಂಟಕಗಳು ಅಥವಾ ಬಾಧೆಗಳು ಯಾವುದು ಅಂತಕ್ಕಂಥ ವಿಚಾರದ ಬಗ್ಗೆ ಇಂದಿನ ಸಂಚಿಕೆಯಲ್ಲಿ ತಿಳಿಸ್ಕೊಡ್ಲಾಗುತ್ತೆ. ಇದೇ ರೀತಿಯಾಗಿ ಆ 27 ನಕ್ಷತ್ರಗಳಲ್ಲಿ ಹುಟ್ಟಿರ್ತಕ್ಕಂಥ ವ್ಯಕ್ತಿಗಳ ಸ್ವಭಾವಗಳು ಹಾಗೂ ಫಲಗಳು ಹಾಗೂ ಕಂಟಕಗಳು ಯಾವ ರೀತಿಯಾಗಿರುತ್ತೆ ಅಂತಕ್ಕಂಥ ಮಾಹಿತಿಯನ್ನ ನೀಡತಕ್ಕಂಥ ವಿಶೇಷವಾಗಿರತಕ್ಕಂಥ ಸಂಚಿಕೆ ಇದಾಗಿದೆ. ಪ್ರಥಮವಾಗಿ ಬರ್ತಕ್ಕಂತಹ ನಕ್ಷತ್ರ ಬಂದ್ಬಿಟ್ಟು ಅಶ್ವಿನಿ ನಕ್ಷತ್ರ. ಈ ಒಂದು ಅಶ್ವಿನಿ ನಕ್ಷತ್ರದಲ್ಲಿ ಹುಟ್ಟಿರ್ತಕ್ಕಂಥ ವ್ಯಕ್ತಿಗಳ ಸ್ವಭಾವಗಳು ಯಾವ ರೀತಿಯಾಗಿರುತ್ತೆ ಅಂತಕ್ಕಂಥ ವಿಚಾರವನ್ನು ನೋಡಿದಾಗ ಈ ವ್ಯಕ್ತಿಗಳು ಅತ್ಯಂತ ಸತ್ಯವಾದಿಗಳಾಗಿರ್ತಾರೆ. ಯಾವಾಗಲೂ ಕೂಡ ಸತ್ಯವನ್ನು ಹೇಳ್ತಕ್ಕಂಥ ಗುಣವನ್ನ ಹೊಂದಿರತಕ್ಕಂಥವ್ರು ಅಂತ ಹೇಳ್ಬೋದು. ಅದೇ ರೀತಿಯಾಗಿ ಈ ಅಶ್ವಿನಿ ನಕ್ಷತ್ರದಲ್ಲಿ ಹುಟ್ಟಿರ್ತಕ್ಕಂಥ ವ್ಯಕ್ತಿಗಳು ಯಾವಾಗಲೂ ಅನ್ಯರ ಸೇವೆಯಲ್ಲಿ, ಅಂದ್ರೆ ಬೇರೆಯವರ ಸೇವೆಯಲ್ಲಿ ತಮ್ಮ ಜೀವನವನ್ನ ಅಳವಡಿಸ್ಕೊಂಡಿರ್ತಾರೆ. ಅಂದ್ರೆ ಬೇರೆಯವರ ಸಲುವಾಗಿ, ಬೇರೆಯವರ ಒಂದು ಸೇವೆಗಾಗಿ ತಮ್ಮ ಜೀವನವನ್ನ ಮುಡುಪಾಗಿರ್ತಕ್ಕಂಥ ಒಂದು ಗುಣ ಸ್ವಭಾವವನ್ನು ಹೊಂದಿರ್ತವರಾಗಿರ್ತಾರೆ. ಹಾಗೂ ಸನ್ನಡತೆಯನ್ನ, ಸದ್ಗುಣಗಳನ್ನ ಮೈಗೂಡಿಸ್ಕೊಂಡಿರ್ತಾರೆ ಅಂತ ಹೇಳ್ಬೋದು. ಅದೇ ರೀತಿಯಾಗಿ ಈ ಒಂದು ಅಶ್ವಿನಿ ನಕ್ಷತ್ರದಲ್ಲಿ ಹುಟ್ಟಿರ್ತಕ್ಕಂಥ ವ್ಯಕ್ತಿಗಳು ಧರ್ಮಶೀಲರಾಗಿರ್ತಾರೆ. ಧರ್ಮವನ್ನ ಕಾಪಾಡ್ತಕ್ಕಂತಹ ಗುಣ ಇವರಲ್ಲಿರುತ್ತೆ. ತಮ್ಮ ಧರ್ಮವನ್ನ ಗೌರವದಿಂದ ಕಾಣತಕ್ಕಂಥ ಗುಣ ಇವರಲ್ಲಿ ಹೆಚ್ಚಾಗಿ ಕಂಡುಬರುತ್ತೆ. ಅದೇ ಪ್ರಕಾರವಾಗಿ ಏನು ಕೇಳಿದ್ರೆ ವಿಶೇಷವಾಗಿರ್ತಕ್ಕಂಥ ಸಂಪತ್ತು ಉಳ್ತಕ್ಕಂಥವರು, ವಿಶೇಷವಾಗಿರ್ತಕ್ಕಂಥ ಆಭರಣಗಳನ್ನು ಸಂಗ್ರಹಣೆ ಮಾಡತಕ್ಕಂಥ ಶಕ್ತಿ ಇರತಕ್ಕಂಥವರಾಗಿರ್ತಾರೆ. ಹಾಗೂ ಈ ಅಶ್ವಿನಿ ನಕ್ಷತ್ರದಲ್ಲಿ ಹುಟ್ಟಿರ್ತಕ್ಕಂಥ ವ್ಯಕ್ತಿಗಳ ಸ್ವಭಾವ ನೋಡೋದಾದ್ರೆ ಈ ಒಂದು ವ್ಯಕ್ತಿಗಳು ವಿಶೇಷವಾಗಿರ್ತಕ್ಕಂಥ ನಮ್ರತೆ ಗುಣವನ್ನ ಹೊಂದಿರ್ತಾರೆ. ನಮ್ರತೆ, ಎಲ್ಲೆಲ್ಲೂ ಕೂಡ ವಿನಯವಂತಿಕೆಯನ್ನು ತೋರಿಸ್ತಕ್ಕಂಥವ್ರು. ಹಾಗೂ ಅಶ್ವಿನಿ ನಕ್ಷತ್ರದವರಿಗೆ ಹೆಚ್ಚಾಗಿ ಪುತ್ರ ಸಂತಾನ ಭಾಗ್ಯ ಇರುತ್ತೆ. ಈ ವ್ಯಕ್ತಿಗಳಿಗೆ ಹೆಚ್ಚಾಗಿ ಪುತ್ರ ಸಂತಾನ ಭಾಗ್ಯ ಇರತಕ್ಕಂಥದ್ದು. ಅದೇ ಪ್ರಕಾರವಾಗಿ ನೋಡಿದಾಗ ಯಾವಾಗಲೂ ಕೂಡ ಬಹು ಸಂತೋಷದಿಂದ ಜೀವನವನ್ನು ಕಳೀತಾ ಇರ್ತಾರೆ. ತಮ್ಮ ಜೊತೆಗೆ ಆಗಿರ್ಬೋದು, ಜೊತೆಗಿರತಕ್ಕಂಥ ವ್ಯಕ್ತಿಗಳನ್ನ, ಜೊತೆಗಿರತಕ್ಕಂಥ ಸಂಬಂಧಗಳನ್ನ, ಜೊತೆಗಿರತಕ್ಕಂತಹ ತಮ್ಮ ಆತ್ಮೀಯ ವರ್ಗದವರನ್ನ ಯಾವಾಗಲೂ ಕೂಡ ಖುಷಿ ಖುಷಿಯಿಂದ, ಅಂದ್ರೆ ಸಂತೋಷದಿಂದ ಇಡ್ತಕ್ಕಂಥ ಮನೋಭಾವನೆ, ಗುಣ ಸ್ವಭಾವದವರು ಈ ವ್ಯಕ್ತಿಗಳಾಗಿರ್ತಾರೆ. ಈ ಒಂದು ಅಶ್ವಿನಿ ನಕ್ಷತ್ರದಲ್ಲಿ ಹುಟ್ಟಿರ್ತಕ್ಕಂತಹ ವ್ಯಕ್ತಿಗಳ ಗುಣ ಸ್ವಭಾವ ನೋಡಿದಾಗ ನಾನು ಆಗಲೇ ಹೇಳಿದಾಗೆ ಒಂದು ನಕ್ಷತ್ರಕ್ಕೆ 4 ಪಾದಗಳು, ಅಂದ್ರೆ 4 ಚರಣ ಅಂತ ಹೇಳಿದೆ. ಅಶ್ವಿನಿ ನಕ್ಷತ್ರ ಪ್ರಥಮ ಚರಣದಲ್ಲಿ ಹುಟ್ಟಿರ್ತಕ್ಕಂಥ ವ್ಯಕ್ತಿಗಳ ಸ್ವಭಾವವನ್ನು ನೋಡಿದಾಗ ಈ ವ್ಯಕ್ತಿಗಳು ಏನು ಕೇಳಿದ್ರೆ ಪರದ್ರವ್ಯ ಅಪಹಾರಿ ಅಂತಂದ್ರೆ ಬೇರೆಯವರ ಸಂಪತ್ತಿನ ಬಗ್ಗೆ ಸ್ವಲ್ಪ ಆಸಕ್ತಿ ಹೆಚ್ಚಿಗೆ ಇರುತ್ತೆ. ಅಂದ್ರೆ ಬೇರೆಯವರ ಸಂಪತ್ತನ್ನು ನೋಡಿ ನಾವು ಕೂಡ ಆ ರೀತಿ ಸಂಪತ್ತನ್ನ ಪಡೆದುಕೊಳ್ಬೇಕು ಅಂತಕ್ಕಂಥ ಭಾವನೆ ಹೊಂದಿರ್ತಾರೆ. ಮತ್ತೆ ಏನು ಕೇಳಿದ್ರೆ ವಿಶೇಷವಾಗಿರತಕ್ಕಂಥ ಸಾಹಸ ಗುಣ ಇವರಲ್ಲಿರುತ್ತೆ. ಏನಾದ್ರು ಒಂದು ಕೆಲಸವನ್ನು ಮಾಡ್ಬೇಕಂದ್ರೆ ಅದನ್ನ ಸಾಹಸದಿಂದ, ತಮ್ಮ ಒಂದು ಚಾಕುಚಕ್ಯತೆಯಿಂದ, ಯುಕ್ತಿಯಿಂದ ಮಾಡ್ತಕ್ಕಂಥ ಸ್ವಭಾವದವರು ಸಾಹಸವಾದಿಗಳು ಆಗಿರ್ತಾರೆ ಅಂತ ಹೇಳ್ಬೋದು. ಮತ್ತೆ ಪ್ರಥಮ ಚರಣದಲ್ಲಿ ಹುಟ್ಟಿರ್ತಕ್ಕಂಥ ವ್ಯಕ್ತಿಗಳ ಸ್ವಭಾವ ಸ್ವಲ್ಪ ನೀಚ ಹಾಗೂ ವ್ಯಭಿಚಾರ ಗುಣವನ್ನು ಕೂಡ ಹೊಂದಿರತಕ್ಕಂಥವರು ಅಂತ ಬರುತ್ತೆ. ಅಂದ್ರೆ ಆ ರೀತಿಯಿಂದ ಗುಣ ಸ್ವಭಾವಗಳು ಕಾಣಿಸ್ಕೊಳ್ಳುತ್ತೆ ಹೇಳಿ. ಇನ್ನು ಅಶ್ವಿನಿ ನಕ್ಷತ್ರ ದ್ವಿತೀಯ ಚರಣ ಅಂದ್ರೆ ಎರಡನೇ ಪಾದದಲ್ಲಿ ಹುಟ್ಟಿರ್ತಕ್ಕಂಥ ವ್ಯಕ್ತಿಗಳ ಸ್ವಭಾವವನ್ನು ನೋಡಿದಾಗ ಅತ್ಯಂತ ದೊಡ್ಡ ಗುಣವನ್ನು ಹೊಂದಿರ್ತಾರೆ. ದೊಡ್ಡ ಗುಣ ಅಂತಂದ್ರೆ ಉದಾರವಾದಂಥ ಮನಸ್ಥಿತಿ ಅಂತೇಳಿ, ಏನೇ ಆದ್ರೂ ಕೂಡ ಆಗ್ಲಿ ಅಂತಕ್ಕಂಥ ವಿಚಾರ, ಅಂದ್ರೆ ಸುಧಾರಣೆ ಮಾಡ್ಕೊಳ್ತಕ್ಕಂಥ ವಿಚಾರ, ಸುಧಾರಿಸ್ಕೊಳ್ತಕ್ಕಂಥ ಗುಣ, ಆ ಪರವಾಗಿಲ್ಲ ಮುಂದೆ ನೋಡಿದ್ರಾಯ್ತು ಅಂತಕ್ಕಂಥ ಉದಾರವಾಗಿರ್ತಕ್ಕಂಥ ಗುಣ ದೊಡ್ಡ ಗುಣ ಅಂತ ಹೇಳ್ತಾರೆ. ಯಾರೇ ವ್ಯಕ್ತಿ ತಪ್ಪು ಮಾಡಿದಾಗ ಪರವಾಗಿಲ್ಲ ಅಂತಕ್ಕಂಥ ಉದಾರ ಗುಣವನ್ನು ತೋರ್ತಕ್ಕಂಥ ವ್ಯಕ್ತಿಗಳು ಇವರಾಗಿರ್ತಾರೆ. ಮತ್ತು ವಿಶೇಷವಾಗಿರ್ತಕ್ಕಂಥ ಸದ್ಗುಣವನ್ನು ಕೂಡ ಹೊಂದಿರ್ತಾರೆ. ವಿಶೇಷವಾಗಿರ್ತಕ್ಕಂಥ ಸಂಪತ್ತನ್ನು ಉಳ್ತಕ್ಕಂಥವ್ರಾಗಿರ್ತಾರೆ. ಅದೇ ಪ್ರಕಾರವಾಗಿ ಅತ್ಯಂತ ಧರ್ಮಶೀಲರಾಗಿರ್ತಾರೆ. ಧರ್ಮವನ್ನು ಕಾಪಾಡ್ತಕ್ಕಂಥ, ಧರ್ಮವನ್ನು ಆಚರಣೆ ಮಾಡ್ತಕ್ಕಂಥ, ಧರ್ಮದ ನಿಯಮಗಳನ್ನ ಪಾಲನೆ ಮಾಡ್ತಕ್ಕಂಥ ವ್ಯಕ್ತಿಗಳು ಇವರಾಗಿರ್ತಾರೆ ಅಂತ ಹೇಳ್ಬೋದು. ಮತ್ತೆ ಈ ಎರಡನೇ ಚರಣದಲ್ಲಿ ಹುಟ್ಟಿರ್ತಕ್ಕಂಥ ವ್ಯಕ್ತಿಗಳು ವಿಶೇಷವಾಗಿರ್ತಕ್ಕಂಥ ಭೋಜನ ಪ್ರಿಯರಾಗಿರ್ತಾರೆ. ಅಂದ್ರೆ ಊಟದ ವಿಚಾರ ಬಂದಾಗ ಅದನ್ನ ಅತ್ಯಂತ ತೃಪ್ತಿಯಿಂದ ವಿಶೇಷ ರೀತಿಯಲ್ಲಿ ಏನ್ ಮಾಡ್ತಕ್ಕಂಥದ್ದು ಕೇಳಿದ್ರೆ ಆಸ್ವಾದ ಮಾಡ್ತಕ್ಕಂಥದ್ದು. ಅಂದ್ರೆ ಆ ಸ್ವಾದವನ್ನು ಅನುಭವಿಸ್ತಕ್ಕಂಥ, ಭೋಜನವನ್ನು ಅನುಭವಿಸಿ ಊಟ ಮಾಡ್ತಕ್ಕಂಥ ಗುಣ ಸ್ವಭಾವವನ್ನು ಇವರು ಹೊಂದಿರ್ತಾರೆ ಅಂತ ಹೇಳ್ಬೋದು. ಅದೇ ಪ್ರಕಾರವಾಗಿ ಅಶ್ವಿನಿ ನಕ್ಷತ್ರ ತೃತೀಯ ಚರಣದಲ್ಲಿ ಹುಟ್ಟಿರ್ತಕ್ಕಂಥ ವ್ಯಕ್ತಿಗಳ ಸ್ವಭಾವವನ್ನು ನೋಡಿದಾಗ ಅತ್ಯಂತ ಯುಕ್ತಿಯನ್ನು ಹೊಂದಿರತಕ್ಕಂಥವ್ರು, ವಿದ್ಯೆಯನ್ನು ಹೊಂದಿರತಕ್ಕಂಥವ್ರು, ತಮ್ಮದೇ ಆದಂತಹ ಬುದ್ಧಿಶಕ್ತಿಯಿಂದ ಹಲವಾರು ರೀತಿಯ ಕೆಲಸಗಳನ್ನ ಮಾಡ್ತಕ್ಕಂಥವ್ರು, ಜನರನ್ನ ಆಕರ್ಷಣೆ ಮಾಡ್ತಕ್ಕಂಥವ್ರು ಆಗಿರ್ತಾರೆ. ಅದೇ ಪ್ರಕಾರವಾಗಿ ಅನೇಕ ಕೆಲಸಗಳಲ್ಲಿ ಕೌಶಲ್ಯವನ್ನು ಹೊಂದಿರುತ್ತಾರೆ. ಒಂದೇ ಕೆಲಸ ಅಲ್ಲ, ಅನೇಕ ಕೆಲಸಗಳಲ್ಲಿ ಕಲಾ ಕೌಶಲ್ಯವನ್ನು ಹೊಂದಿರತಕ್ಕಂಥ ಗುಣ ಸ್ವಭಾವ ಇವರದಾಗಿರುತ್ತೆ ಅಂತ ಹೇಳ್ಬೋದು. ಮತ್ತೆ ಈ ಒಂದು ಮೂರನೇ ಚರಣದಲ್ಲಿ ಹುಟ್ಟಿರ್ತಕ್ಕಂಥ ವ್ಯಕ್ತಿಗಳು ಸ್ವಭಾವವನ್ನು ನೋಡಿದಾಗ ಅತ್ಯಂತ ಹಠವಾದಿಗಳು ಕೂಡ ಇವರಾಗಿರ್ತಾರೆ. ಅತ್ಯಂತ ಹಠವಾದಿಗಳು ಕೂಡ ಆಗಿರ್ತಾರೆ. ಅಂದ್ರೆ ಯಾವ್ದಾರು ಒಂದು ಕೆಲಸ, ಕಾರ್ಯ, ವಸ್ತು, ವಿಚಾರ ಬಂದಾಗ ಅವರು ಹಠ ಸಾಧನೆಯನ್ನು ಮಾಡ್ತಕ್ಕಂಥ ಗುಣ ಸ್ವಭಾವಗಳು ಆಗಿರ್ತಾರೆ. ಮತ್ತೆ ಈ ಮೂರನೇ ಚರಣದಲ್ಲಿ ಹುಟ್ಟಿರ್ತಕ್ಕಂಥ ವ್ಯಕ್ತಿಗಳ ಸ್ವಭಾವ ಇನ್ನೊಂದೇನು ಕೇಳಿದ್ರೆ, ಇವರು ವಿಶೇಷವಾಗಿರ್ತಕ್ಕಂಥ ವಿದ್ವಾಂಸ ಗುಣವನ್ನ, ಅಂದ್ರೆ ವಿದ್ವಾಂಸರಾಗ್ತಕ್ಕಂತಹ ಸಾಧ್ಯತೆ ಇರುತ್ತೆ. ಆ ವಿದ್ವಾಂಸತನವನ್ನ ಮೈಗೂಡಿಸ್ಕೊಂಡಿರ್ತಾರೆ. ಎಲ್ಲವನ್ನು ಕಲ್ತುಕೊಳ್ಳಬೇಕು ಅಂತಕ್ಕಂಥ ಆಸೆ, ಅಭಿರುಚಿ ಮತ್ತೆ ಶಕ್ತಿ ಅಂತಕ್ಕಂಥದ್ದು ಇವರಲ್ಲಿರುತ್ತೆ. ಹಾಗಾಗಿ ಈ ವ್ಯಕ್ತಿಗಳು ವಿದ್ವಾಂಸರಾಗಿರತಕ್ಕಂಥ ಸ್ಥಾನವು ಕೂಡ ಇವರಿಗೆ ಪ್ರಾಪ್ತವಾಗುತ್ತೆ ಅಂತ ಹೇಳ್ಬೋದು. ಅದೇ ರೀತಿಯಾಗಿ ಅಶ್ವಿನಿ ನಕ್ಷತ್ರ ನಾಲ್ಕನೇ ಚರಣದಲ್ಲಿ ಹುಟ್ಟಿರ್ತಕ್ಕಂಥ ವ್ಯಕ್ತಿಗಳ ಸ್ವಭಾವವನ್ನು ನಾವು ನೋಡಿದಾಗ, ಈ ನಾಲ್ಕನೇ ಚರಣದಲ್ಲಿ ಹುಟ್ಟಿರ್ತಕ್ಕಂಥ ವ್ಯಕ್ತಿಗಳು ಗುರು ಹಿರಿಯರ ಅಪ್ಪಣೆಯಂತೆ ನಡೆದುಕೊಳ್ತಕ್ಕಂಥವ್ರು ಅಂತ ಬರುತ್ತೆ. ಅಂದ್ರೆ ದೊಡ್ಡವರು ಯಾರಾದರೂ ಒಂದು ವಿಚಾರವಾಗಿ ಪ್ರಸ್ತಾಪವನ್ನು ಮಾಡಿದಾಗ ಅವರ ಒಪ್ಪಿಗೆಯನ್ನು ಪಡ್ಕೊಳ್ತಕ್ಕಂಥದ್ದು, ಆ ಒಂದು ಅವರ ಮಾತಿಗೆ ಗೌರವವನ್ನು ಕೊಡ್ತಕ್ಕಂಥದ್ದು, ಯಾವ್ದಾದ್ರು ಕೆಲಸವನ್ನು ಒಪ್ಪಿಸಿದ್ರೆ ಅದು ಗುರು ಹಿರಿಯರ ಮುಖೇನವಾಗಿ, ಗುರು ಹಿರಿಯರ ಒಂದು ನಿಶ್ಚಯ ಮುಖೇನವಾಗಿ ಕೆಲಸವನ್ನು ಮಾಡ್ತಕ್ಕಂಥವ್ರು, ಅವರ ಮಾತಿಗೆ ಗೌರವವನ್ನು ಕೊಡ್ತಕ್ಕಂಥ ಗುಣವರಾಗಿರ್ತಾರೆ. ಮತ್ತೆ ಅತ್ಯಂತ ಧನಶಾಲಿಗಳು ಕೂಡ ಆಗಿರ್ತಾರೆ, ಧರ್ಮಶೀಲರಾಗಿರ್ತಾರೆ ಅಂತ ಹೇಳ್ಬೋದು. ಅಂದ್ರೆ ಧರ್ಮವನ್ನು ಕಾಪಾಡ್ತಕ್ಕಂಥ ಗುಣ ಸ್ವಭಾವ ಹುಟ್ಟಿದಾಗಿಂದಲೇ ಇವರು ಬರುತ್ತೆ. ತಮ್ಮ ಧರ್ಮದ ಬಗ್ಗೆ ವಿಶೇಷವಾಗಿರ್ತಕ್ಕಂಥ ಗೌರವ, ನಂಬಿಕೆ, ಶ್ರದ್ಧೆಯನ್ನ ಮೈಗೂಡಿಸ್ಕೊಂಡಿರ್ತಾರೆ. ಈ ಒಂದು ನಾಲ್ಕನೇ ಚರಣದಲ್ಲಿ ಹುಟ್ಟಿರ್ತಕ್ಕಂಥ ವ್ಯಕ್ತಿಗಳು ವಿಶೇಷವಾಗಿರ್ತಕ್ಕಂಥ ಸಾಮಾಜಿಕ ಸ್ಥಾನಮಾನ ಗೌರವವನ್ನ ಪಡ್ಕೊಳ್ತಕ್ಕಂಥ ಶಕ್ತಿಯನ್ನ, ಬುದ್ಧಿಯನ್ನ, ಮನಸ್ಸನ್ನು ಕೂಡ ಈ ವ್ಯಕ್ತಿಗಳಿಗೆ ಭಗವಂತ ನೀಡಿರ್ತಾನೆ ಅಂತ ಹೇಳ್ಬೋದು. ಈ ಅಶ್ವಿನಿ ನಕ್ಷತ್ರ ಹುಟ್ಟಿರ್ತಕ್ಕಂಥ ವ್ಯಕ್ತಿ ಸ್ವಭಾವ ಹಾಗೂ ಮೊದಲನೇ ಚರಣ, ದ್ವಿತೀಯ ಚರಣ, ತೃತೀಯ ಚರಣ ಹಾಗೂ ಚತುರ್ಥ ಚರಣದಲ್ಲಿ ಹುಟ್ಟಿರ್ತಕ್ಕಂಥ ವ್ಯಕ್ತಿಗಳ ಸ್ವಭಾವವನ್ನು ನೋಡಿದಾಗ ಈ ರೀತಿಯಾದಂಥ ಗುಣ ಸ್ವಭಾವಗಳಿರುತ್ತೆ, ಕಂಡು ಬರುತ್ತೆ. ಆದರೆ ಈ ಒಂದು ಅಶ್ವಿನಿ ನಕ್ಷತ್ರದಲ್ಲಿ ಹುಟ್ಟಿರ್ತಕ್ಕಂಥ ವ್ಯಕ್ತಿಗಳಿಗೆ ಅವರು ಹುಟ್ಟಿದಾಗಿನಿಂದ ಅವರ ಒಂದು ಅಂತ್ಯಕಾಲದವರೆಗೆ ಭಗವಂತ ಒಂದಿಷ್ಟು ಆಯುಷ್ಯ ಅಂತ ಕೊಟ್ಟಿರ್ತಾನೆ ಒಬ್ಬ ವ್ಯಕ್ತಿಗೆ, ಅಲ್ವಾ? ಹಾಗಾಗಿ ಆ ಒಂದು ಆಯುಷ್ಯ ಒಳಗಡೆ ಈ ಅಶ್ವಿನಿ ನಕ್ಷತ್ರದಲ್ಲಿ ಹುಟ್ಟಿರ್ತಕ್ಕಂಥ ವ್ಯಕ್ತಿಗಳಿಗೆ ಬರ್ತಕ್ಕಂಥ ಕಂಟಕಗಳು ಯಾವುದು, ತೊಂದರೆಗಳು ಯಾವುದು, ಬಾಧೆಗಳು ಯಾವುದು ಅಂತಕ್ಕಂಥ ವಿಚಾರವನ್ನ ನೋಡಿದಾಗ ಏನಪ್ಪ ಕಂಟಕಗಳು ಬರುತ್ತೆ ನಕ್ಷತ್ರದಲ್ಲಿ ಹುಟ್ಟಿರ್ತಕ್ಕಂಥ ವ್ಯಕ್ತಿಗಳಿಗೆ ಯಾವ ಯಾವ ಒಂದು ವಯಸ್ಸಿನಲ್ಲಿ ಅಂತ ನೋಡಿದಾಗ, ಮೊದಲನೇ ಒಂದು ವರ್ಷದಲ್ಲಿ ಏನು ಕೇಳಿದ್ರೆ ಈ ಒಂದು ಚರಣದಲ್ಲಿ ಹುಟ್ಟಿರ್ತಕ್ಕಂಥ ಅಂದ್ರೆ ನಕ್ಷತ್ರದಲ್ಲಿ ಹುಟ್ಟಿರ್ತಕ್ಕಂಥ ವ್ಯಕ್ತಿಗಳಿಗೆ ಏನಾಗುತ್ತೆ ಕೇಳಿದ್ರೆ ಅಗ್ನಿ ಭಯ ಅಂತಕ್ಕಂಥದ್ದು ಹೆಚ್ಚಾಗಿರುತ್ತೆ. ಅಗ್ನಿಯನ್ನು ಕಂಡ್ರೆ ಭಯ ಪಡ್ತಕ್ಕಂಥದ್ದು, ಈ ರೀತಿಯಿಂದ ಅಗ್ನಿ ಭಯಗಳು ಕಾಡುತ್ತೆ. ಇನ್ನು ಎರಡನೇ ವರ್ಷದಲ್ಲಿ ಏನಾಗುತ್ತೆ ಕೇಳಿದ್ರೆ ಜ್ವರ ಬಾಧೆಗಳು ಕಾಡುತ್ತೆ, ಶರೀರ ಬಾಧೆಗಳು ಕಾಡುತ್ತೆ, ಉದರ ಬಾಧೆಗಳು ಅಂದ್ರೆ ಹೊಟ್ಟೆಗೆ ಸಂಬಂಧಪಟ್ಟಂತಹ ಉದರಕ್ಕೆ ಸಂಬಂಧಪಟ್ಟಂತಹ ಸಮಸ್ಯೆಗಳನ್ನು ಕಾಣಬಹುದು. ಇನ್ನು 4ರಿಂದ 5 ವರ್ಷದೊಳಗಡೆ ಈ ಒಂದು ವ್ಯಕ್ತಿಗಳಿಗೆ ಏನಾಗುತ್ತೆ ಕೇಳಿದ್ರೆ ಕಣ್ಣಿನ ಸಮಸ್ಯೆಗಳು ಬರ್ತಕ್ಕಂಥದ್ದು, ಅಂದ್ರೆ ನೇತ್ರಗಳಿಗೆ ಸಂಬಂಧಪಟ್ಟಂತಹ ಸಮಸ್ಯೆಗಳನ್ನ ಎದುರಿಸ್ತಕ್ಕಂಥ ಸಾಧ್ಯತೆ ಇರುತ್ತೆ. ಅದೇ ರೀತಿಯಾಗಿ 7 ಅಥವಾ 8ನೇ ವರ್ಷದಲ್ಲಿ ನೋಡಿದಾಗ ಬೇರೆಯವರಿಂದ, ಅನ್ಯರಿಂದ ಜೀವ ಆಘಾತ ಅಂತ ಹೇಳ್ತಾರೆ. ಅಂದ್ರೆ ಬೇರೆಯವರಿಂದ ಕೇಳಿದ್ರೆ ಸ್ವಲ್ಪ ತೊಂದರೆಗಳಾಗ್ತಕ್ಕಂಥದ್ದು, ಜೀವನಕ್ಕೆ ಜೀವಕ್ಕೆ ಹಾನಿ ಆಗ್ತಕ್ಕಂಥ ಸಾಧ್ಯತೆ ಇರುತ್ತೆ. ಇನ್ನು 8ನೇ ವಯಸ್ಸಿನಿಂದ 20ನೇ ವರ್ಷದೊಳಗೆ ನೋಡಿದಾಗ ಅಪಮೃತ್ಯುಗಳು ಬರ್ತಕ್ಕಂಥದ್ದು, ಅಪಮೃತ್ಯು ಕಂಠಗಳು ಬರ್ತಕ್ಕಂಥದ್ದು. ಅದು ರೋಗ ಬಾಧೆಯಿಂದ ಆಗಿರ್ಬೋದು, ವಾಹನ ಅಪಘಾತಗಳಿಂದ ಆಗಿರ್ಬೋದು, ಅಥವಾ ಮೃಗಗಳಿಂದ. ಮೃಗಗಳು ಅಂತ ಹೇಳಿದ್ರೆ ದುಷ್ಟ ವ್ಯಾಘ್ರಗಳು, ದುಷ್ಟ ಪ್ರಾಣಿಗಳಿಂದ ಏನಾಗ್ತಕ್ಕಂಥದ್ದು ಕೇಳಿದ್ರೆ ಅಪಮೃತ್ಯು ಕಂಠಗಳು ಬರ್ತಕ್ಕಂಥದ್ದು, ಹಾನಿ ಆಗ್ತಕ್ಕಂಥದ್ದು, ತೊಂದರೆಗಳು ಆಗ್ತಕ್ಕಂಥದ್ದು ಇವೆಲ್ಲ ಸಂಭವಿಸುತ್ತೆ. ಅದೇ ರೀತಿಯಾಗಿ ಈ ಒಂದು ವ್ಯಕ್ತಿಗಳಿಗೆ ಒಂದು 40ರಿಂದ 64 ವರ್ಷದ ಒಳಗಡೆ ಒಂದು ವಿಪರೀತವಾಗಿರ್ತಕ್ಕಂಥ ಕಾಯಿಲೆ, ರೋಗ ಬಾಧೆ ಅಂಟ್ಕೊಳ್ತಕ್ಕಂಥ ಸಾಧ್ಯತೆ ಇರುತ್ತೆ ಈ ನಕ್ಷತ್ರದವರಿಗೆ. ಆ ಒಂದು ಕಾಯಿಲೆ ಬಂತು ಅಂತ ಹೇಳಿದ್ರೆ ಆ ವ್ಯಕ್ತಿ ತುಂಬ ಬಾಧೆಯನ್ನ ಅನುಭವಿಸ್ಬೇಕಾಗತ್ತೆ, ತುಂಬ ನೋವನ್ನು ಅನುಭವಿಸ್ಬೇಕಾಗತ್ತೆ ಅಂತ ಹೇಳ್ತಾರೆ. ಅಕಸ್ಮಾತ್ ಈ ಒಂದು ವರ್ಷದೊಳಗಡೆ ಅವರು ತಮ್ಮ ಶಾರೀರಿಕವಾಗಿರ್ತಕ್ಕಂಥ ದೇಹವನ್ನ, ಏನು ಶಾರೀರಿಕವಾಗಿರ್ತಕ್ಕಂಥ ಒಂದು ದೇಹವನ್ನ ಶುಚಿಯಾಗಿ ಅಥವಾ ಏನು ಕೇಳಿದ್ರೆ ಆರೋಗ್ಯವಾಗಿ ನೋಡ್ಕೊಂಡ್ರೆ ಈ ಒಂದು ವ್ಯಕ್ತಿಗಳಿಗೆ ಹೆಚ್ಚು ಕಡಿಮೆ ಒಂದು 96 ವರ್ಷಗಳ ಕಾಲ ಆಯುಷ್ಯ ಇರತಕ್ಕಂಥದ್ದು ಕಂಡುಬರುತ್ತೆ. ಅಂದ್ರೆ ಈ ಎಲ್ಲ ಕಾಯಿಲೆಗಳನ್ನ, ಮೃತ್ಯುಕಂಠಗಳನ್ನ, ಜ್ವರಬಾಧೆಗಳನ್ನ ಮೀರಿದಾಗಲೂ ಸಹಿತ ಆ ವ್ಯಕ್ತಿ ಏನಾರು ಉಳಿದಿದ್ದೇ ನಿಜವಾದರೆ ಆ ಒಂದು ವ್ಯಕ್ತಿಗಳಿಗೆ ದೀರ್ಘಾಯುಷ್ಯ ಅಂತಕ್ಕಂಥದ್ದು ಒಂದು 96 ವರ್ಷ ಆಯುಷ್ಯ ಅಂತಕ್ಕಂಥದ್ದು ಪ್ರಾಪ್ತವಾಗುತ್ತೆ ಅಂತ ಹೇಳ್ತಾರೆ. ಇವಿಷ್ಟು ಕೂಡ ಏನು ಕೇಳಿದ್ರೆ ಅಶ್ವಿನಿ ನಕ್ಷತ್ರದಲ್ಲಿ ಹುಟ್ಟಿರ್ತಕ್ಕಂಥ ವ್ಯಕ್ತಿಗಳ ಫಲ, charana phala ಹಾಗೂ ಆ ವ್ಯಕ್ತಿಗಳಿಗೆ ಬರತಕ್ಕಂಥ ಕಂಟಕಗಳು ಅಥವಾ ಬಾಧೆಗಳು ಅಂತ ಹೇಳ್ಬೋದು. ಇದೇ ರೀತಿಯಾಗಿ ಇನ್ನುಳಿದಿರ್ತಕ್ಕಂಥ ನಕ್ಷತ್ರಗಳು, ಇನ್ನು ಎರಡನೇ ನಕ್ಷತ್ರ ಬರ್ತಕ್ಕಂಥದ್ದು ಭರಣಿ ನಕ್ಷತ್ರ. ಭರಣಿ ನಕ್ಷತ್ರದಲ್ಲಿ ಹುಟ್ಟಿರ್ತಕ್ಕಂಥ ವ್ಯಕ್ತಿಗಳ ಸ್ವಭಾವ ಫಲಗಳು ಯಾವ ರೀತಿಯಾಗಿರುತ್ತೆ, charana ಫಲಗಳು ಯಾವ ರೀತಿಯಾಗಿರುತ್ತೆ, ಕಂಟಕ ಬಾಧೆಗಳು ಯಾವ ರೀತಿಯಾಗಿರುತ್ತೆ ಅಂತಕ್ಕಂಥ ವಿಚಾರವನ್ನ ಮುಂದಿನ ಸಂಚಿಕೆಯಲ್ಲಿ ಖಂಡಿತವಾಗ್ಲೂ ತಿಳಿಸ್ಕೊಡ್ತೀನಿ ಅಂತ ಹೇಳ್ತಾ ಇಂದಿನ ಒಂದು ಸಂಚಿಕೆಯಲ್ಲಿ ನಾವು ಸಂಪೂರ್ಣ ಮಾಡ್ತಾ ಇದ್ದೀನಿ. ಎಲ್ಲರಿಗೂ ಒಳ್ಳೇದಾಗ್ಲಿ. ಸರ್ವೇ ಜನ ಸುಖಿನೋ ಭವಂತು, ಲೋಕ ಸಮಸ್ತ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾದಿ ಭವಂತು. ಒಳ್ಳೇದಾಗ್ಲಿ.